ಇಡೀ ದೇಶದಲ್ಲಿ ಸಂಭ್ರಮ ಮನೆ ಮಾಡಿದೆ. ಕೋಟಿ ಕೋಟಿ ಜನ 500 ವರ್ಷದ ಕಳಂಕ ದೂರವಾಗಿ ನನ್ನ ರಾಮ ನನ್ನ ಮನೆಗೆ ಬಂದ ಅನ್ನುವಂತಹ ಭಾವನೆಯಿಂದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಭಕ್ತಿ ಭಾವದಿಂದ ತಮ್ಮ ಭಕ್ತಿಯನ್ನ ಸಮರ್ಪಿಸ್ತಾ ಇದ್ದಾರೆ. ಇದು ನನಗನ್ನಿಸ್ತದೆ ಇತಿಹಾಸದಲ್ಲಿ ಕಂಡು ಕೇಳರಿಯದಂಥ ಒಂದು ಸಂಭ್ರಮ, ಒಂದು ಉತ್ಸಾಹ, ಒಂದು ಭಕ್ತಿ, ಪೂಜೆ, ಶ್ರದ್ಧೆ ಇವೆಲ್ಲವೂ ಕಾಣಲಿಕ್ಕೆ ಸಿಗ್ತಾ ಇದೆ. ಇದು ಬಹುತೇಕ ನನಗನ್ನಿಸ್ತದೆ 500 ವರ್ಷಗಳ ಕಾಲ ರಾಮ ಕಾಯ್ದಿದ್ದೆ ಒಬ್ಬ ಅತ್ಯಂತ ಸತ್ಶ್ರೇಷ್ಠ ಸಂತ ಬಂದು ಇದನ್ನು ಮಾಡಲಿ ಅಂತ ಇದ್ದಿರಬೇಕು. ಆ ಸತ್ಸಂತ್ಶ್ರೇಷ್ಠರ ರೂಪದಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದಿದ್ದಾರೆ. ಒಬ್ಬ ಕಳಂಕರಹಿತ, ಸಮಾಜಕ್ಕಾಗಿಯೇ ಬದುಕನ್ನು ಮುಡಿಪಿಟ್ಟು ರಾಮನ ಆದರ್ಶವನ್ನ ಪಾಲನೆ ಮಾಡ್ತಾ ರಾಷ್ಟ್ರವನ್ನ ಮುನ್ನಡೆಸ್ತಿರುವಂತಹ ನರೇಂದ್ರ ಮೋದಿಗಾಗಿಯೇ ರಾಮ ಯಾರು ಬರೋದು ಬೇಡ, ಯಾರಾದ್ರೂ ಒಬ್ಬ ಸತ್ಪ್ರಜೆ ಸತ್ಸಂತ ಬರಲಿ ಅಂತ ಆ ಸಂತನ ರೂಪದಲ್ಲಿ ರಾಮನ ಪ್ರತಿಷ್ಠಾಪನೆಗೆ, ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಅತ್ಯಂತ ಸಂಭ್ರಮ ಮನೆ ಮಾಡಿದೆ. ಎಲ್ಲರಿಗೂ ನಾನು ಮೊದಲೇ ಹೇಳಿದಂಗೆ ರಾಮ ನನ್ನ ಮನೆಗೆ ಬಂದ, ಎಲ್ಲೋ ದೂರ ಹೋಗಿದ್ದ ರಾಮ ನನ್ನ ಮನೆಗೆ ಬಂದ ಅನ್ನುವಂಥ ಭಾವನೆಯಿಂದ ನೀವು ನೋಡ್ತಾ ಇದ್ದೀರಿ. ನಾನು ಬೆಳಗಿಂದ ಹತ್ತಾರು ಕಡೆ ಹೋಗಿ ಬಂದೆ. ಈಗ ಎಲ್ಲ ಕಡೆ ಈ ಸ್ಕ್ರೀನು, ಜನ ತಮ್ಮ ತಾವೇ ಒಂದು ಕಡೆ ಅಂತ ಹೋಗಿದ್ದೆ. 30,000 ಜನರಿಗೆ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ 30,000 ಜನ ಒಂದು ಅಡಿಗೆ ಮನೆಯಲ್ಲಿ ಊಟ ಮಾಡಿ ದೊಡ್ಡ ದೊಡ್ಡ ಇದರಲ್ಲಿ ಪಾತ್ರೆಗಳಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ 50,000 ಜನಕ್ಕೆ. ನಾನು ಯಾರು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ಮಾಡ್ತಾ ಇದ್ದಾರೆ? ಶ್ರೀರಾಮಚಂದ್ರ ಮಾಡ್ತಾ ಇದ್ದಾನೆ ಅಂತ ಜನರ ಭಾವನೆ ನೋಡ್ರಿ ನೀವು. ನಾನು ಹೇಳಿದೆ ಯಾರು ಮಾಡ್ತಾ ಇದ್ದಾರೆ, ಯಾರೇ ಒಬ್ರು ಇರ್ಬೇಕಲ್ಲ, ಶ್ರೀರಾಮ ಆಶೀರ್ವಾದ ಮಾಡಿದ್ದಾನೆ, ಆದ್ರೆ ಯಾರಾದ್ರೂ ಒಬ್ರು ಇರ್ಬೇಕಲ್ಲ ಅಂದ್ಮೇಲೆ ಯಾರೋ ಒಬ್ಬನ ಪರಿಚಯ ಮಾಡಿದ್ರ. ಆತನೂ ಬರಕ್ತಾ ಇರಲಿಲ್ಲ. ಇವ ಫೋಟೋ ತೆಗೆದುಕೊಳ್ಳುವಂಥದ್ದೇ ಜಮಾನದಲ್ಲಿ ಆತನೂ ಬರಲಿಲ್ಲ. ಇಷ್ಟೊಂದು ಭಕ್ತಿ ಭಾವನೆಯಿಂದ ಜನ ಕೆಲಸ ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ರಾಮ ಪ್ರತಿಷ್ಠಾಪನೆಯಿಂದ ಬರುವ 5 ವರ್ಷದಲ್ಲಿ ಮೋದಿಯವರ ನೇತೃತ್ವದಲ್ಲಿ ರಾಮ ರಾಜ್ಯದತ್ತ ಒಂದು ಮಹತ್ವದ, ಈಗಾಗಲೇ ಅನೇಕ ಕೆಲಸಗಳಾಗಿದ್ದಾವೆ, ರಾಮ ರಾಜ್ಯದ ಹತ್ರ ಒಂದು ಬಹುದೊಡ್ಡ ದಾಪುಗಾಲನ್ನು ನಾವು ಹಾಕಲಿದ್ದೇವೆ.